ಹಾಯ್, ಹಲೋ, ನಮಸ್ಕಾರ. MLP huduga YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. BA 6thsem economics 13 ಮತ್ತು 14 DSC syllabus ರೀ. ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಮಹತ್ವವನ್ನು ಬರೆಯಿರಿ. ಇದರೊಳಗೆ ಎರಡನೇ ಕ್ವಶನ್ ರೀ ಅದ. ಪೀಠಿಕೆ: ಇಂದಿನ ವಿಶ್ವದ ಆರ್ಥಿಕ ಕ್ಷೇತ್ರದಲ್ಲಿ ಅನೇಕ ಬದಲಾವಣೆಗಳು ಕಂಡು ಬರತೊಡಗಿವೆ. ಅದರಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಸಂಬಂಧಿಸಿದ ವಿವಿಧ ನೀತಿಯ ನಿಯಮ ಮತ್ತು ತಂತ್ರಜ್ಞಾನ ರೂಪಿಸಲ್ಪಡುವ ಮುಂದುವರಿಯುವ ರಾಷ್ಟ್ರ ಮತ್ತು ಅಭಿವೃದ್ಧಿಶೀಲ ರಾಷ್ಟ್ರಗಳ ನಡುವಿನ ವ್ಯಾಪಾರ ಸಂಬಂಧಗಳು ಮತ್ತು ಗಣನೀಯವಾಗಿ ಹೆಚ್ಚುತ್ತಿದ್ದು ಹಾಗೂ ಅಂತಾರಾಷ್ಟ್ರೀಯ ವ್ಯಾಪಾರವು ಬೃಹತ್ ಪ್ರಮಾಣದಲ್ಲಿ ಬೆಳೆಯತೊಡಗಿದೆ. ಇನ್ನಿತರ ಸನ್ನಿವೇಶದಲ್ಲಿ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರದ ಅಧ್ಯಯನ ಸಹಜವಾಗಿಯೇ ಹೆಚ್ಚು ಮಹತ್ವವನ್ನು ಪಡೆದುಕೊಂಡಿದೆ. ತದನಂತರ ಮಹತ್ವ ಅಥವಾ ಪ್ರಾಮುಖ್ಯತೆ, ಅಂತಾರಾಷ್ಟ್ರೀಯ ವಿಚಾರಗಳ ಮಾಹಿತಿ. ರಾಷ್ಟ್ರ ರಾಷ್ಟ್ರಗಳ ನಡುವೆ ಆರ್ಥಿಕ ಸಂಬಂಧಗಳು ಏರ್ಪಟ್ಟರೆ ಎರಡು ರಾಷ್ಟ್ರಗಳಿಗೆ ಅನೇಕ ಪ್ರಯೋಜನಗಳು ದೊರೆಯುತ್ತವೆ ಎಂಬ ಸತ್ಯ ಸಂಗತಿಯನ್ನು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರದ ಅಧ್ಯಯನದ ಬಗ್ಗೆ ಹಾಗೂ ಅಧ್ಯಯನದ ನಮಗೆ ತಿಳಿದುಕೊಳ್ಳಬಹುದು. ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಆರ್ಥಿಕ ಅಭಿವೃದ್ಧಿಯು ಮೂಲಾಧಾರವಾಗಿರುವುದರಿಂದ ಹಾಗೂ ವಿವಿಧ ರಾಷ್ಟ್ರಗಳ ಪರಸ್ಪರ ಸಹಕರಿಸಿದಾಗ ಮಾತ್ರ ಆರ್ಥಿಕಾಭಿವೃದ್ಧಿಯು ನಡೆಯುವ ಸಾಧ್ಯ ಎಂಬುದನ್ನು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರಜ್ಞ ಅಧ್ಯಯನವನ್ನು ತೋರಿಸಿಕೊಟ್ಟಿದೆ ಎಂಬುದನ್ನು ನಾವು ತಿಳಿಯಬಹುದು. ತದನಂತರ ಅಂತಾರಾಷ್ಟ್ರೀಯ ಆರ್ಥಿಕ ಸಮಸ್ಯೆಗಳ ಪರಿಚಯವನ್ನು ನಾವು ಈ ಪಾಯಿಂಟ್ನಲ್ಲಿ ತಿಳಿದುಕೊಳ್ಳಬಹುದು. ವಿಶ್ವದ ಆರ್ಥಿಕ ರಂಗದಲ್ಲಿ ಒಂದಲ್ಲ ಒಂದು ಕಾರಣಕ್ಕಾಗಿ ಅನೇಕ ಆರ್ಥಿಕ ಸಮಸ್ಯೆಗಳ ತಲೆ ಎತ್ತುತ್ತವೆ ಎಂಬುದನ್ನು ನಾವು ನೋಡಬಹುದು. ಈ ಆರ್ಥಿಕ ಸಮಸ್ಯೆಗಳು ಹುಟ್ಟಿಕೊಳ್ಳಲು ಕಾರಣ ಹಾಗೂ ಅವುಗಳಿಂದಾಗುವ ತೊಂದರೆಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರವನ್ನು ಲಭ್ಯಿಸಬೇಕು ಎಂಬುದನ್ನು ತಿಳಿದುಕೊಳ್ಳಬಹುದು. ಏಕೆಂದರೆ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರವು ಎಲ್ಲ ಅಂತಾರಾಷ್ಟ್ರೀಯ ಆರ್ಥಿಕ ಸಮಸ್ಯೆಗಳ ಆಳವಾಗಿ ಅಧ್ಯಯನ ಮಾಡುತ್ತದೆ. ಅಲ್ಲದೆ ಆ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಗಳನ್ನು ಹುಡುಕುವ ಪ್ರಯತ್ನವನ್ನು ನಡೆಸುತ್ತದೆ ಎಂಬುದನ್ನು ನಾವು ತಿಳಿಯಬಹುದು. ತದನಂತರ ಮುಂದುವರೆದು ಮುಂದಿನ ಪಾಯಿಂಟ್ ರೀ, ರಾಷ್ಟ್ರ ರಾಷ್ಟ್ರಗಳ ನಡುವೆ ಆರ್ಥಿಕ ಸಹಕಾರವನ್ನು ಮೂಡಿಸುವುದು.
ರಾಷ್ಟ್ರ ರಾಷ್ಟ್ರ ನಡುವಿನ ಆರ್ಥಿಕ ಸಹಕಾರವನ್ನು ಮೂಡಿಸುವ ಎಂಬುದನ್ನು ಈ ಪಾಯಿಂಟ್ನಲ್ಲಿ ನಾವು ತಿಳಿದುಕೊಳ್ಳಬಹುದು. ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಅಧ್ಯಯನದಿಂದ ದೊರಕುವ ಮತ್ತೊಂದು ಪ್ರಯೋಜನವೇನೆಂದರೆ ಆರ್ಥಿಕ ಸಹಕಾರ ಪರಿಕಲ್ಪನೆ ಹಾಗೂ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರವು ಅಂತಾರಾಷ್ಟ್ರೀಯ ಮಟ್ಟದ ವಿವಿಧ ಸಮಸ್ಯೆಗಳ ಬಗ್ಗೆ ಬೆಳಕು ಬೀರುವುದರಿಂದ ಎಲ್ಲ ರಾಷ್ಟ್ರಗಳ ತಾವು ಎದುರಿಸುತ್ತಿರುವ ಆರ್ಥಿಕ ಸಮಸ್ಯೆಗಳ ಪರಿಹಾರ ಕ್ರಮಗಳನ್ನು ಕಂಡುಕೊಳ್ಳುವ ಅನುಕೂಲವಾಗುತ್ತದೆ. ಅಂದರೆ ತಮ್ಮ ತಮ್ಮಲ್ಲಿನ ವಿವಿಧ ಆರ್ಥಿಕ ಸಮಸ್ಯೆಗಳನ್ನು ಪರಸ್ಪರ ಆರ್ಥಿಕ ಸಹಕಾರದಿಂದ ಬಗೆಹರಿಸಿಕೊಳ್ಳಬಹುದು. ತದನಂತರ ನೆಕ್ಸ್ಟ್ ಪಾಯಿಂಟ್ ರೀ, ಮಾನವನ ಜ್ಞಾನದ ವೃದ್ಧಿಗೆ ನೆರವು. ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಅಧ್ಯಯನದಿಂದಾಗಿ ಮಾನವನ ಜ್ಞಾನವು ಹೆಚ್ಚಿಸುತ್ತದೆ. ಏಕೆಂದರೆ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರವು ವಿಶ್ವದ ರಾಷ್ಟ್ರಗಳ ಆರ್ಥಿಕ ವ್ಯವಸ್ಥೆಯ ಪರಿಚಯವನ್ನು ನಮಗೆ ಮಾಡಿಕೊಳ್ಳುತ್ತದೆ. ಅಲ್ಲದೆ ರಾಷ್ಟ್ರಗಳ ಎದುರಿಸುತ್ತಿರುವ ವಿವಿಧ ಸಮಸ್ಯೆಗಳ ಮತ್ತು ಅದರ ಪರಿಹಾರ ಕ್ರಮಗಳ ವಿವಿಧ ಅರ್ಥಶಾಸ್ತ್ರಜ್ಞರು ಅಂತಾರಾಷ್ಟ್ರೀಯ ವ್ಯಾಪಾರದ ಬಗ್ಗೆ ರಚಿಸಿರುವ ಸಿದ್ಧಾಂತವನ್ನು ಆರ್ಥಿಕ ಸಂಸ್ಥೆಗಳು ಹಾಗೂ ಘಟನೆಗಳು, ಹಣಕಾಸಿನ ಸಂಬಂಧಗಳನ್ನು ಇನ್ನೂ ಮುಂತಾದ ಪ್ರಮುಖ ವಿಷಯಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ ಎಂಬುದನ್ನು ತಿಳಿಯಬಹುದು. ತದನಂತರ ರಾಷ್ಟ್ರಗಳ ಆರ್ಥಿಕ ಸಂಬಂಧಗಳ ಬಗ್ಗೆ ವಿಶ್ಲೇಷಣೆ. ಇದರಲ್ಲಿ ಏನು ತಿಳ್ಕೊಬೋದಂದರೆ, ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರವು ವಿಶ್ವದ ವಿವಿಧ ರಾಷ್ಟ್ರಗಳ ನಡುವಿನ ಆರ್ಥಿಕ ಸಂಬಂಧ ಕುರಿತು ಚರ್ಚಿಸುವುದರಿಂದ ಆ ರಾಷ್ಟ್ರಗಳ ನಡುವಿನ ಆರ್ಥಿಕ ಸಂಬಂಧ, ವ್ಯಾಪಾರದ ಪ್ರಯೋಜನಗಳನ್ನು ಹಾಗೂ ಮತ್ತು ಅನಾನುಕೂಲಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಸ್ನೇಹಿತರೆ, ಅಂತಾರಾಷ್ಟ್ರೀಯ ಆರ್ಥಿಕ ಸಂಘಟನೆ ಮತ್ತು ಹಣಕಾಸು ಸಂಸ್ಥೆಗಳ ಬಗ್ಗೆ ಮಾಹಿತಿ ಮುಂದುವರೆದು, ವಿಶ್ವ ರಾಷ್ಟ್ರಗಳ ತಮ್ಮ ವ್ಯಾಪಾರ ಮತ್ತು ಅಭಿವೃದ್ಧಿಗಾಗಿ ಸ್ಥಾಪಿಸಿಕೊಂಡ ಹಲವಾರು ಆರ್ಥಿಕ ಸಂಘಟನೆಗಳು ಮತ್ತು ಹಣಕಾಸು ಸಂಸ್ಥೆಗಳ ಬಗ್ಗೆ ಅರಿತುಕೊಳ್ಳಲು ತದನಂತರ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಅಧ್ಯಯನ ತುಂಬ ಪ್ರಯೋಜನಕಾರಿಯಾಗಿದೆ ಎಂಬುದನ್ನು ನಾವು ಅಂತಾರಾಷ್ಟ್ರೀಯ ಮಟ್ಟದ ಸಂಘಟನೆಗಳಾದ ಗ್ಯಾಟ್, ಅಂಟ್ಯಾಡ್ ಹಾಗೂ ವಿಶ್ವ ವ್ಯಾಪಾರ ಸಂಘಟನೆ, ಯುರೋಪಿನ ಆರ್ಥಿಕ ಸಮುದಾಯ, ಹೊಸ ಅಂತಾರಾಷ್ಟ್ರೀಯ ಆರ್ಥಿಕ ವ್ಯವಸ್ಥೆಯ ಮುಂತಾದವುಗಳನ್ನು ಕಾರ್ಯಸಾಧನೆಗಳ ಬಗ್ಗೆ ತಿಳಿದುಕೊಳ್ಳಬಹುದು. ತದನಂತರ ನೆಕ್ಸ್ಟ್ ಪಾಯಿಂಟ್ ರೀ, ವ್ಯಾಪಾರದ ತಂತ್ರಗಳ ನಿರೂಪಣೆ. ವ್ಯಾಪಾರ ತಂತ್ರಗಳ ನಿರೂಪಣೆ ಏನು ಹೇಳ್ತೈತೆ ಎಂಬುದನ್ನು ನೋಡಿ ಬರ್ರಿ. ರಾಷ್ಟ್ರಗಳ ತಮ್ಮ ತಮ್ಮ ವ್ಯಾಪಾರ ಮತ್ತು ಆರ್ಥಿಕ ಅಭಿವೃದ್ಧಿಗಾಗಿ ಅನುಸರಿಸಬೇಕಾದ ವಿವಿಧ ವಿವಿಧ ತಂತ್ರಜ್ಞಾನಗಳ ಬಗ್ಗೆ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರದ ಅಧ್ಯಯನವನ್ನು ತಿಳಿಸಿಕೊಳ್ಳುತ್ತದೆ. ಉದಾಹರಣೆಗೆ, ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರವು ರಾಷ್ಟ್ರ ರಾಷ್ಟ್ರ ನಡುವಿನ ಆರ್ಥಿಕ ಸಂಬಂಧವನ್ನು ಕುರಿತು ವಿಶ್ಲೇಷಿಸುವುದರಿಂದ ಮುಂದುವರೆದ ರಾಷ್ಟ್ರಗಳ ಹಾಗೂ ಅಂತಾರಾಷ್ಟ್ರೀಯ ವ್ಯಾಪಾರದ ಮೂಲಕ ಆರ್ಥಿಕ ಅಭಿವೃದ್ಧಿಯನ್ನು ಹೇಗೆ ಸಾಧಿಸಿಕೊಂಡಿದೆ ಎಂಬುದನ್ನು ನಾವು ತಿಳಿದುಕೊಳ್ಳಬಹುದು ಹಾಗೂ ಸಾಧಿಸಿಕೊಂಡಿವೆ ಎಂಬುದನ್ನು ಹಿಂದುಳಿದ ರಾಷ್ಟ್ರಗಳು ತಿಳಿದುಕೊಳ್ಳಬಹುದು. ತದನಂತರ 4, ಅಂತಾರಾಷ್ಟ್ರೀಯ ವ್ಯಾಪಾರದ ಅನಾನುಕೂಲಗಳು. 3, ಸಂಪನ್ಮೂಲ ನಾಶ, ರಾಷ್ಟ್ರೀಯ ಉದ್ಯಮಿಗಳ ಅವನತಿ, ಆರ್ಥಿಕ ಸಂಕಷ್ಟಗಳು, ಅನಾರೋಗ್ಯ ಸರಕುಗಳ ಪೂರೈಕೆ, ರಾಷ್ಟ್ರದ ರಕ್ಷಣೆಯ ಧಕ್ಕೆ, ಅಂತಾರಾಷ್ಟ್ರೀಯ ಘರ್ಷಣೆ ಹಾಗೂ ಹಿಂದುಳಿದ ರಾಷ್ಟ್ರಗಳ ಶೋಷಣೆ, ಆರ್ಥಿಕ ಅಸಮಾನತೆ. ಮುಂದಿನ ಪ್ರಶ್ನೆ ಏನಂದರೆ 4, ಆಂತರಿಕ ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರಗಳ ನಡುವಿನ ವ್ಯತ್ಯಾಸ. ಆಂತರಿಕ ಹಾಗೂ ಅಂತಾರಾಷ್ಟ್ರೀಯ ನಡುವಿನ ವ್ಯತ್ಯಾಸಗಳನ್ನು ನೋಡೋಣ ಬರ್ರಿ. ಆಂತರಿಕ ವ್ಯಾಪಾರ ಏನು ಹೇಳ್ತೈತೆ ಎಂಬುದನ್ನು ನೋಡ್ರಿ. ಮೊದಲು ಉತ್ಪಾದನಾಂಗಗಳು ಮತ್ತು ಮುಕ್ತವಾಗಿ ಚಲಿಸುತ್ತವೆ. ಉತ್ಪಾದನಾಂಗಗಳು ಮುಕ್ತವಾಗಿ ಚಲಿಸುತ್ತವೆ ಎಂಬುದನ್ನು ಆಂತರಿಕ ಸಿದ್ಧಾಂತದಲ್ಲಿ ಹಾಗೂ ಆಂತರಿಕ ವ್ಯಾಪಾರದಲ್ಲಿ ನೋಡಿಕೊಂಡ್ರೆ ಉದ್ಯಮಿ ಮತ್ತು ಸ್ಥಳೀಕರಿಂದ ಇಡೀ ರಾಷ್ಟ್ರಕ್ಕೆ ಹೆಚ್ಚು ಅನುಕೂಲವಾಗುತ್ತದೆ ಎಂಬುದನ್ನು ನಾವು ನೋಡಬಹುದು ರೀ. ತದನಂತರ ಮಾನವನ ಸಾಮರ್ಥ್ಯದಲ್ಲಿ ವಿಶೇಷ ಭಿನ್ನತೆ ಕಂಡುಬರುವುದಿಲ್ಲ. ನೆಕ್ಸ್ಟ್ ರೀ, ಬಂಡವಾಳ ನಿರ್ದಿಷ್ಟ ಮೂಲಗಳಿಂದ ಪ್ರಾಪ್ತವಾಗುತ್ತವೆ. ತದನಂತರ ಆಮದು ಮತ್ತು ರಫ್ತು ನಿಯಮಗಳಿರುವುದಿಲ್ಲ. ಇಲ್ಲಿ ಆಂತರಿಕ ವ್ಯಾಪಾರ ಒಳಗ ಆಮದು ರಫ್ತು ನಿಯಮಗಳಿರುವುದಿಲ್ಲ ಎಂಬುದನ್ನು ಹೇಳಿದ್ದಾರೆ. ವ್ಯಾಪಾರದ ನಿರ್ಬಂಧನ ಒಂದೇ ರೀತಿಯ ನಾಣ್ಯ ಪದ್ಧತಿ ಇರುವುದರಿಂದ ವಿದೇಶಿ ವಿನಿಮಯ ಅವಶ್ಯಕತೆ ಕಂಡುಬರುವುದಿಲ್ಲ. ತದನಂತರ ಮುಂದುವರೆದು ಏಕರೂಪದ ಮಾರುಕಟ್ಟೆ ಜಾರಿಯಲ್ಲಿರುತ್ತದೆ. ತದನಂತರ ತೊಂದರೆಗಳು ತುಂಬ ಕಡಿಮೆ ಮತ್ತು ತದನಂತರ ಯುದ್ಧದ ಗಾದೆ ಇರುವುದಿಲ್ಲ. ಈಗ ಆಂತರಿಕ ವ್ಯಾಪಾರ ನೋಡಿದ್ರಿ, ಈಗ ಅಂತಾರಾಷ್ಟ್ರೀಯ ವ್ಯಾಪಾರ ಏನು ಹೇಳ್ತೈತೆ ಎಂಬುದನ್ನು ನೋಡೋಣ ಬರ್ರಿ. ಉತ್ಪಾದನಾಂಗಗಳು ಮತ್ತು ಮುಕ್ತವಾಗಿ ಚಲಿಸುವುದಿಲ್ಲ. ತದನಂತರ ಉದ್ಯಮಿಯ ಸ್ಥಳೀಕರಣದಿಂದ ಎಲ್ಲ ದೇಶಗಳಿಗೆ ಅನುಕೂಲವಾಗುವುದಿಲ್ಲ. ತದನಂತರ ಮಾನವನ ಸಾಮರ್ಥ್ಯದಲ್ಲಿ ಹೆಚ್ಚಿನ ಭಿನ್ನತೆಯನ್ನು ಕಂಡುಬರುವುದಿಲ್ಲ. ಅಲ್ಲಿ ಹೆಚ್ಚಿನ ಭಿನ್ನತೆ ಕಂಡುಬರತ್ರಿ ಮೇಲಿಂದ ಆಂತರಿಕ ವ್ಯಾಪಾರ, ಇಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರ. ತದನಂತರ ವಿವಿಧ ಮೂಲಗಳಿಂದ ಬಂಡವಾಳವನ್ನು ಪಡೆಯಬಹುದು. ತದನಂತರ ಆಮದು ರಫ್ತು ನಿಯಮ ಕಟ್ಟುನಿಟ್ಟಾಗಿರುತ್ತವೆ ಇಲ್ಲಿ, ಅಲ್ಲಿ ಅಷ್ಟೇನಿಲ್ಲರಿ, ಕಡಿಮೆ ಇರ್ತದೆ. ಹಲವಾರು ನಿರ್ಬಂಧಗಳು ಇರುತ್ತವೆ ಇಲ್ಲಿ, ಅಲ್ಲಿ ಇರಂಗಿಲ್ಲ. ವಿಭಿನ್ನ ನಾಣ್ಯ ಪದ್ಧತಿ ಇರುವುದಿಲ್ಲ. ವಿದೇಶಿ ವಿನಿಮಯ ಪ್ರಮುಖ ಪಾತ್ರ ವಹಿಸುತ್ತವೆ. ತದನಂತರ ವಿಭಿನ್ನ ಮಾರುಕಟ್ಟೆಗಳು ಜಾರಿಯಲ್ಲಿರುತ್ತವೆ. ತದನಂತರ ಯುದ್ಧದ ಬಾಧೆ ತೊಂದರೆಯನ್ನು ತರುತ್ತದೆ ಎಂಬುದನ್ನು ನಾವು ತಿಳಿಯಬಹುದು ರೀ. ನೆಕ್ಸ್ಟ್ ಒಂದು ನೋಡಿ ಬರ್ರಿ, ಆರನೇ ಕ್ವಶನ್ ರೀ. ಆರನೇ ಕ್ವಶನ್ ಏನು ಹೇಳ್ತೈತೆ ನಮ್ಮ ಎಂಬುದನ್ನು ನೋಡಿ ಬರ್ರಿ. ಕ್ವಶನ್, ಅಂತಾರಾಷ್ಟ್ರೀಯ ವ್ಯಾಪಾರದ ಅರ್ಥ ಮತ್ತು ಪ್ರಾಮುಖ್ಯತೆ ವಿವರಿಸಿ. ಅಂತಾರಾಷ್ಟ್ರೀಯ ವ್ಯಾಪಾರ ಅಥವಾ ಮತ್ತು ಪ್ರಾಮುಖ್ಯತೆ ವಿವರಿಸಿ ಎಂಬುದನ್ನು ತಿಳಿಸಿದ್ದಾರೆ. ಪೀಠಿಕೆ: ಒಂದು ದೇಶವು ಪರದೇಶಗಳೊಡನೆ, ಬೇರೆ ದೇಶಗಳೊಡನೆ ಹೊಂದಿರುವ ವ್ಯಾಪಾರ ಸಂಬಂಧಕ್ಕೆ ಅಂತಾರಾಷ್ಟ್ರೀಯ ವ್ಯಾಪಾರವೆಂದು ಕರೆಯಲಾಗುತ್ತದೆ. ಅಂತಾರಾಷ್ಟ್ರೀಯ ವ್ಯಾಪಾರವು ಎರಡು ವಿಧವಾಗಿ ನಡೆಯುತ್ತವೆ. ಒಂದು ರಫ್ತು ವ್ಯಾಪಾರ ಮತ್ತು ಒಂದು ಆಮದು ವ್ಯಾಪಾರ. ಒಂದು ರಫ್ತು, ಒಂದು ಆಮದು ಎಂಬುದನ್ನು ನಾವು ನೋಡಬಹುದು. ದೇಶವು ತನ್ನಲ್ಲಿರುವ ಹೆಚ್ಚುವರಿ ಸರಕು ಸೇವೆಗಳನ್ನು ಇತರ ದೇಶಗಳಿಗೆ ಮಾರಾಟ ಮಾಡುವುದಕ್ಕೆ ರಫ್ತು ವ್ಯಾಪಾರ ಎಂದು ಕರೆಯುತ್ತಾರೆ ಮತ್ತು ತನ್ನಲ್ಲಿರುವ ಕೊರತೆಯಲ್ಲಿರುವ ಸರಕು ಸೇವೆಗಳನ್ನು ಇತರ ದೇಶಗಳಿಂದ ತರಿಸಿಕೊಳ್ಳುವುದು ಆಮದು ವ್ಯಾಪಾರ ಎಂದು ಅರ್ಥ. ಒಟ್ಟಿನಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರವು ವಿಶ್ವದ ವಿವಿಧ ಸಾರ್ವಭೌಮ ರಾಷ್ಟ್ರ ನಡುವಿನ ವ್ಯಾಪಾರವಾಗಿದೆ. ಅಂದರೆ ವಿಭಿನ್ನ ರಾಷ್ಟ್ರಗಳ ಪರಸ್ಪರ ಸರಕು ಮತ್ತು ಸೇವೆಗಳ ವಿನಿಮಯ ವ್ಯವಹಾರದಲ್ಲಿ ತೊಡಗುವುದು ಅಂತಾರಾಷ್ಟ್ರೀಯ ವ್ಯಾಪಾರವಾಗಿದೆ. ಆದ್ದರಿಂದ ರಾಷ್ಟ್ರ ರಾಷ್ಟ್ರಗಳ ನಡುವೆ ಆಮದು ಮತ್ತು ರಫ್ತುಗಳ ನಡುವೆ ನಡೆಯುವ ವ್ಯಾಪಾರಕ್ಕೆ ಅಂತಾರಾಷ್ಟ್ರೀಯ ವ್ಯಾಪಾರ ಎಂದು ಕರೆಯಬಹುದು.
ಅಂತಾರಾಷ್ಟ್ರೀಯ ವ್ಯಾಪಾರದ ಪ್ರಾಮುಖ್ಯತೆ. ಫಸ್ಟ್ ಒನ್ ರೀ, ಶ್ರಮ ವಿಭಜನೆಯ ಅವಕಾಶ. ಅಂತಾರಾಷ್ಟ್ರೀಯ ವ್ಯಾಪಾರವು ಭೌಗೋಳಿಕ ಶ್ರಮ ವಿಭಜನೆ ಹಾಗೂ ವೈಶಿಷ್ಟ್ಯತೆಗೆ ಅವಕಾಶ ಮಾಡಿಕೊಡುತ್ತದೆ. ತದನಂತರ ಪ್ರತಿಯೊಂದು ರಾಷ್ಟ್ರವು ತನ್ನಲ್ಲಿ ಲಭ್ಯವಿರುವ ಸಂಪನ್ಮೂಲಗಳಿಗನುಗುಣವಾಗಿ ಸರಕುಗಳ ಉತ್ಪಾದನೆಯಲ್ಲಿ ವೈಶಿಷ್ಟ್ಯತೆಯನ್ನು ಸಾಧಿಸುವುದರಿಂದ ಉತ್ಪಾದನಾಂಗದ ವೆಚ್ಚ ಮತ್ತು ವಸ್ತುಗಳ ಬೆಲೆ ಕಡಿಮೆಯಾಗಿರುತ್ತದೆ ಎಂಬುದನ್ನು ನಾವು ಶ್ರಮದ ವಿಭಜನೆಯ ಅವಕಾಶಗಳು ಎಂಬುದನ್ನು ತಿಳಿಯಬಹುದು. ತದನಂತರ ಅವಶ್ಯಕ ವಸ್ತುಗಳ ಪೂರೈಕೆ. ನಮಗೆ ಅಗತ್ಯ ಇರಬೇಕ್ರೆ ಆ ವಸ್ತುಗಳನ್ನು ಅವಶ್ಯಕ ವಸ್ತುಗಳ ಎಂದು ಕರೆಯುತ್ತಾರೆ. ಜಗತ್ತಿನ ರಾಷ್ಟ್ರಗಳು ಒಂದಲ್ಲ ಒಂದು ಕಾರಣಕ್ಕಾಗಿ ಸಂಪನ್ಮೂಲಗಳ ಕೊರತೆ ಎದುರಿಸುತ್ತಿವೆ. ಇದರಿಂದಾಗಿ ಇವುಗಳು ನಮಗೆ ಬೇಕಾಗುವಂತಹ ಎಲ್ಲ ರೀತಿಯ ಸರಕು ಸೇವೆಗಳ ಉತ್ಪಾದಿಸಿಕೊಳ್ಳಲು ಹಾಗೂ ಸಾಧ್ಯವಾಗುವುದಿಲ್ಲ. ಇಂಥ ಸಮಯದಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರದ ನೆರವು ಬೇಕಾಗುತ್ತದೆ ಹಾಗೂ ಆ ನೆರವಿಗೆ ಬರುತ್ತದೆ ಎಂಬುದನ್ನು ತಿಳಿಯಬಹುದು. ತದನಂತರ ಸಂಪನ್ಮೂಲಗಳ ಸದುಪಯೋಗ. ಅಂತಾರಾಷ್ಟ್ರೀಯ ವ್ಯಾಪಾರದಿಂದ ಪ್ರತಿಯೊಂದು ದೇಶಕ್ಕೆ ತನ್ನಲ್ಲಿ ಲಭ್ಯವಿರುವ ಸಂಪನ್ಮೂಲಗಳನ್ನು ಸದುಪಯೋಗಪಡಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ತದನಂತರ ವ್ಯಾಪಾರದ ಸಂಪರ್ಕದಿಂದಾಗಿ ಸ್ವದೇಶಿ ವಸ್ತುಗಳಿಗೆ ವಿದೇಶಿಯ ರಾಷ್ಟ್ರಗಳಿಂದ ಬೇಡಿಕೆ ಬರುತ್ತದೆ. ಈ ಬೇಡಿಕೆಯನ್ನು ಪೂರೈಸುವುದಕ್ಕಾಗಿ ಉತ್ಪಾದನೆಯನ್ನು ಹೆಚ್ಚಿಸಲಾಗುತ್ತದೆ. ತದನಂತರ ಆರ್ಥಿಕ ಅಭಿವೃದ್ಧಿಯ ಸಾಧನೆಯ ಯಂತ್ರ. ಅಂದರೆ ಹಿಂದುಳಿದ ರಾಷ್ಟ್ರಗಳು ಸಾಮಾನ್ಯವಾಗಿ ಕಚ್ಚಾ ವಸ್ತುಗಳ ಕೊರತೆ, ತದನಂತರ ಯಂತ್ರಗಳ ಅಭಾವ, ಬಂಡವಾಳದ ಕೊರತೆ, ತಂತ್ರಜ್ಞಾನದ ಕೊರತೆ ಮೊದಲಾದ ಸಮಸ್ಯೆಗಳನ್ನು ಎದುರಿಸುತ್ತಿವೆ. ರಾಷ್ಟ್ರದ ಆರ್ಥಿಕ ಅಭಿವೃದ್ಧಿಯಲ್ಲಿ ದೃಷ್ಟಿಯಿಂದ ಈ ವಸ್ತುಗಳನ್ನು ತುಂಬ ಅತ್ಯವಶ್ಯಕವಾಗಿ ಇಂತಹ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರದ ಹೆಚ್ಚು ಅನುಕೂಲವಾಗುತ್ತದೆ ಎಂಬುದನ್ನು ಆರ್ಥಿಕ ಅಭಿವೃದ್ಧಿಯ ಸಾಧನೆ ಯಂತ್ರ ಎಂಬುದನ್ನು ತಿಳಿಯಬಹುದು. ತದನಂತರ ಬೆಲೆಯ ಸಮಾನತೆ. ಅಂತಾರಾಷ್ಟ್ರೀಯ ವ್ಯಾಪಾರದಿಂದಾಗಿ ವಿವಿಧ ರಾಷ್ಟ್ರಗಳ ನಡುವೆ ಬೆಲೆಯಲ್ಲಿ ಸಮಾನತೆ ಉಂಟಾಗುತ್ತದೆ. ಸರಕು ಮತ್ತು ಸೇವೆಗಳು ಹಾಗೂ ಸರಕುಗಳು ಹೆಚ್ಚು ಲಭ್ಯವಿರುವುದರಿಂದ ಆ ಪ್ರದೇಶದಲ್ಲಿ ಬೆಲೆಗಳ ಕಡಿಮೆ ಇದ್ದರೆ ಸರಕು ಕೊರತೆ ಇರುವ ಪ್ರದೇಶಗಳಲ್ಲಿ ಬೆಲೆ ಹೆಚ್ಚಾಗಿರುತ್ತದೆ ಎಂಬುದನ್ನು ನಾವು ನೋಡಬಹುದು ರೀ. ಏಕಸ್ವಾಮ್ಯದ ನಿಯಂತ್ರಣ.
ಏಕಸ್ವಾಮ್ಯದ ನಿಯಂತ್ರಣ. ದೇಶದಲ್ಲಿ ಕೆಲವು ಸರಕುಗಳ ಉತ್ಪಾದನೆಯಲ್ಲಿ ಏಕಸ್ವಾಮ್ಯತೆ ಉಂಟಾಗುವುದರಿಂದ ಅದನ್ನು ನಿಯಂತ್ರಿಸಲು ಅಂತಾರಾಷ್ಟ್ರೀಯ ವ್ಯಾಪಾರವು ಸಹಾಯಕವಾಗಿರುತ್ತದೆ. ಅಂತಹ ಸರಕುಗಳನ್ನು ವಿದೇಶಿಗಳಿಂದ ಕಡಿಮೆ ಬೆಲೆಯಲ್ಲಿ ಆಮದು ಮಾಡಿಕೊಳ್ಳತೊಡಗಿದರೆ ಸ್ಪರ್ಧೆಯ ಮೂಲಕ ಏಕಸ್ವಾಮ್ಯಗಳನ್ನು ತಮ್ಮಷ್ಟಕ್ಕೆ ತಾವೇ ಮಾಯವಾಗುತ್ತವೆ ಎಂಬುದನ್ನು ಏಕಸ್ವಾಮ್ಯ ನಿಯಂತ್ರಣ ಎಂದು ತಿಳಿಯಬಹುದು. ತದನಂತರ ಆರ್ಥಿಕ ಸರ್ಕಾರ ಅಂತಾರಾಷ್ಟ್ರೀಯ ವ್ಯಾಪಾರದ ಹಾಗೂ ರಾಷ್ಟ್ರ ರಾಷ್ಟ್ರಗಳ ನಡುವೆ ಆಮದು ರಫ್ತುಗಳ ಮೂಲಕ ನಡೆಯುವುದರಿಂದ ಸಹಜವಾಗಿಯೇ ಅವುಗಳ ನಡುವೆ ಆರ್ಥಿಕ ಸಹಕಾರ ಹಾಗೂ ಸೌಹಾರ್ದತೆ, ಸಮನ್ವಯ ಹಾಗೂ ತಿಳುವಳಿಕೆಗಳು ಹೆಚ್ಚಿಸುತ್ತವೆ. ವ್ಯಾಪಾರದ ಸಂಪರ್ಕದಿಂದಾಗಿ ರಾಷ್ಟ್ರಗಳ ಪರಸ್ಪರ ಹತ್ತಿರವಾಗುತ್ತವೆ ಎಂಬುದನ್ನು ಆರ್ಥಿಕ ಸರ್ಕಾರದ ನಿಯಮದಿಂದ ನಾವು ತಿಳಿದುಕೊಳ್ಳಬಹುದು. ಕೈಗಾರೀಕರಣ ಈ ಪಾಯಿಂಟ್ನಲ್ಲಿ ಏನು ಹೇಳ್ತೈತಿ ಎಂಬುದನ್ನು ನೋಡೋಣ ಬರ್ರಿ. ವಿಶ್ವದ ಆರ್ಥಿಕತೆಯಲ್ಲಿ ಅನಭಿವೃದ್ಧಿ ರಾಷ್ಟ್ರಗಳ ಪ್ರಮುಖ ಸಮಸ್ಯೆ ಎಂದರೆ ಕೈಗಾರಿಕಾ ಅಭಿವೃದ್ಧಿ ಹಿನ್ನಡೆ, ಕಚ್ಚಾ ಪದಾರ್ಥಗಳು ಮತ್ತು ಬಂಡವಾಳ, ಯಂತ್ರೋಪಕರಣಗಳು, ತಂತ್ರಜ್ಞಾನ ಇನ್ನು ಮೊದಲಾದ ಅಗತ್ಯ ವಸ್ತುಗಳ ಕೊರತೆಯಿಂದಾಗಿ ಅನಭಿವೃದ್ಧಿದ ರಾಷ್ಟ್ರಗಳ ಕೈಗಾರೀಕರಣ ಹಾಗೂ ಕೈಗಾರಿಕಾ ಅಭಿವೃದ್ಧಿಯಲ್ಲಿ ತೀರಾ ಹಿಂದುಳಿದಿವೆ. ಘಟಕದ ಮೌಲ್ಯಮಾಪನ ಕೊರತೆಯಲ್ಲಿರುವ ಘಟಕಗಳ ಬಳಸಿಕೊಂಡು ಉತ್ಪಾದಿಸುವ ವಸ್ತುಗಳನ್ನು ಅಂತಾರಾಷ್ಟ್ರೀಯ ವ್ಯಾಪಾರದ ಮೂಲಕ ಆಮದು ಮಾಡಿಕೊಳ್ಳುವುದರಿಂದ ಈ ಘಟಕಗಳ ಬೇಡಿಕೆ ಕಡಿಮೆಯಾಗುತ್ತವೆ. ಇದರಿಂದ ಅವುಗಳ ಬೆಲೆಯು ಕುಸಿಯುತ್ತದೆ. ಆದರೆ ಹೇರಳವಾಗಿರುವ ಘಟಕಗಳ ಬೇಡಿಕೆ ಮತ್ತು ಬೆಲೆ ಏಕಕಾಲಿಕ ಹೆಚ್ಚಿಸುತ್ತದೆ ಎಂಬುದನ್ನು ನಾವು ತಿಳಿಯಬಹುದು. ಮುಂದಿನ ಪಾಯಿಂಟ್ ರೀ, ತಂತ್ರಜ್ಞಾನದ ವರ್ಗಾವಣೆ. ತಂತ್ರಜ್ಞಾನದ ವರ್ಗಾವಣೆ ಎಂದರೆ ಸಾಮಾನ್ಯವಾಗಿ ಹಿಂದುಳಿದ ರಾಷ್ಟ್ರಗಳಲ್ಲಿ ತಂತ್ರಜ್ಞಾನ ಕೊರತೆ ಮತ್ತು ಉದ್ಯಮಶೀಲ ಅಭಾವ ಹೆಚ್ಚಾಗಿ ಕಂಡುಬರುತ್ತದೆ. ಇದರಿಂದಾಗಿ ಆ ರಾಷ್ಟ್ರಗಳ ಆರ್ಥಿಕ ಅಭಿವೃದ್ಧಿಯಲ್ಲಿ ತೀರಾ ಹಿಂದುಳಿದಿವೆ. ಇಂತಹ ಸಮಯದಲ್ಲಿ ಹಿಂದುಳಿದ ರಾಷ್ಟ್ರಗಳು ತಮಗೆ ಬೇಕಾದ ತಂತ್ರಜ್ಞಾನವನ್ನು ಮುಂದುವರಿದ ರಾಷ್ಟ್ರಗಳಿಗೆ ಆಮದು ಮಾಡಿಸಿಕೊಳ್ಳಲು ಅಂತಾರಾಷ್ಟ್ರೀಯ ವ್ಯಾಪಾರವು ಸಹಾಯಕ ಮಾಡುತ್ತದೆ ಹಾಗೂ ಸಹಾಯ ಮಾಡುತ್ತದೆ ಎಂಬುದನ್ನು ನಾವು ತಿಳಿಯಬಹುದು.
ಪಠ್ಯ ವಿಸ್ತರಣೆ. ಪಠ್ಯ ವಿಸ್ತರಣೆ.